ಧರ್ಮಸ್ಥಳಕ್ಕೆ ತೆರಳಿದ ಈ BJP ನಿಯೋಗ ಸೌಜನ್ಯ ಮನೆಗೆ ಯಾಕೆ ಭೇಟಿಯನ್ನ ನೀಡಲಿಲ್ಲ? ವೀರೇಂದ್ರ ಹೆಗ್ಗಡೆ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಪಡೆದ ಈ BJP ನಾಯಕರು ಸೌಜನ್ಯ ಮನೆಗೆ ಹೋಗಿ ಸೌಜನ್ಯ ಅವರ ತಾಯಿಯನ್ನ ಯಾಕೆ ಭೇಟಿಯಾಗ್ಲಿಲ್ಲ? ಅವರಿಗೆ ಸಮಾಧಾನ ಯಾಕೆ ಹೇಳಲಿಲ್ಲ? ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಸೌಜನ್ಯ ಪರ ನಾವು ಕೂಡ ಅಂತ ಹೇಳ್ತಾರೆ ಈ BJP ನಾಯಕರು. ಹೀಗೆ ಹೇಳುವಾಗ ಸೌಜನ್ಯ ತಾಯಿಯನ್ನ ಭೇಟಿ ಮಾಡಿ ಅವರಿಗೆ ಸಮಾಧಾನ ಸಾಂತ್ವನವನ್ನ ಹೇಳ್ಬೇಕಲ್ವಾ? ಆದ್ರೆ ಯಾಕೆ ಹೇಳಲಿಲ್ಲ? ಪ್ರತಿ ಬಾರಿ ಧರ್ಮಸ್ಥಳಕ್ಕೆ ತೆರಳಿದಾಗ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡ್ತಾರೆ. ಧರ್ಮಸ್ಥಳಕ್ಕೆ ಹೋದಾಗ ಸೌಜನ್ಯ ಅವರ ತಾಯಿಯನ್ನ ಯಾಕೆ ಭೇಟಿ ಮಾಡಲ್ಲ? ನಮಸ್ಕಾರ. ಕರ್ನಾಟಕದ ಹಿಂದೂ ಹೆಣ್ಣು ಮಗಳು ಸೌಜನ್ಯ ದುರಂತ ಅಂತ್ಯವನ್ನ ಕಂಡು ಬರೋಬ್ಬರಿ ಹದಿಮೂರು ವರ್ಷಗಳು ಕಳೆದಿದ್ದಾವೆ. ಇಷ್ಟು ವರ್ಷ ಕಳೆದ್ರೂ ಬರ್ಬರವಾಗಿ ಹತ್ಯೆಗೀಡಾದ ಸೌಜನ್ಯ ಸಾವಿಗೆ ಯಾರು ಕಾರಣ? ಅಪರಾಧಿ ಯಾರು? ಹೋಗ್ಲಿ, ಆರೋಪಿಗಳು ಸಹ ಈ ಪ್ರಕರಣದಲ್ಲಿ ಇನ್ನೂ ಕೂಡ ಸಿಕ್ಕಿಲ್ಲ. ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಆಕೆಯ ದುರಂತ ಅಂತ್ಯಕ್ಕೆ ಕಾರಣರಾಗಿರೋ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ಕಳೆದ ಹದಿಮೂರು ವರ್ಷಗಳು, ಈ ಹದಿಮೂರು ವರ್ಷಗಳು ಕಳೆದ್ರೂ ಸಹ ಇನ್ನು ಸೌಜನ್ಯ ಪರ ಹೋರಾಟಗಾರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಸೌಜನ್ಯ ಸಾವಿಗೆ ನ್ಯಾಯನೇ ಸಿಕ್ಕಿಲ್ಲ. ಸದಾ ಕೋಮು ಗಲಭೆಗೆ ಪ್ರಚೋದನೆಯನ್ನ ಕೊಡೋ ಮಾತುಗಳನ್ನ ಆಡೋ ಈ BJP ನಾಯಕರು ಹಿಂದೂ ಕೊಲೆ ನಡೆದ್ರೆ ಅಥವಾ ಹಿಂದೂ ಮಹಿಳೆಗೆ ಅನ್ಯಾಯ ಆದ್ರೆ ಆಗ ಆರೋಪಿ ಸ್ಥಾನದಲ್ಲಿ ಮುಸ್ಲಿಂ ವ್ಯಕ್ತಿಗಳಿದ್ರೆ ಕೂಡಲೇ ಸ್ಥಳದಲ್ಲಿ ಮೊಕ್ಕಾಮನ್ನ ಹೂಡೋ ಈ BJP ನಾಯಕರು ಹಿಂದೂ ನಾವೆಲ್ಲ ಒಂದು ಅಂತ ಅರಚ್ತಾರೆ, ಬೊಬ್ಬೆ ಹಾಕ್ತಾರೆ. ಅದು ಕೂಡ ಆರೋಪಿ ಸ್ಥಾನದಲ್ಲಿ ಮುಸ್ಲಿಂ ವ್ಯಕ್ತಿ ಮಾತ್ರ ಇರಬೇಕು. ಇದಕ್ಕೆ ಸಾಕ್ಷಿ ಕೂಡ ಇದೆ. ಸೌಜನ್ಯ ಘಟನೆ ನಡೆದು ಹದಿಮೂರು ವರ್ಷಗಳು ಕಳೆದ್ರು ಒಂದು ದಿನಾನೂ ಈ BJP ನಾಯಕರು ಸೌಜನ್ಯ ಮನೆಗೆ ಹೋಗ್ಲಿಲ್ಲ, ಸೌಜನ್ಯ ತಾಯಿಯನ್ನ ಭೇಟಿಯಾಗಿ ಸಾಂತ್ವನವನ್ನ ಹೇಳಲಿಲ್ಲ. ಯಾಕೆ? ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಲಿ, ನಾವು ಸೌಜನ್ಯ ಪರ ಅಂತ ಹೇಳೋ ಈ BJP ನಾಯಕರು ಜಸ್ಟ್ ಹೇಳಿಕೆಗಳಿಗಷ್ಟೇ ಈ ಪದಗಳನ್ನ ಬಳಸ್ತಾ ಇದ್ದಾರೆ ಅನ್ನೋದು ಇದೀಗ ಸಂಪೂರ್ಣವಾಗಿ ಬಟ ಬಯಲಾಗಿದೆ. ಹೌದು, ಧರ್ಮಸ್ಥಳ ಕ್ಷೇತ್ರದ ಕುರಿತು ನಿರಂತರ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ ಅನ್ನೋ ಹಿನ್ನೆಲೆ ಆಗಸ್ಟ್ ಹದಿನೇಳರಂದು ರವಿವಾರ ಬೆಳಿಗ್ಗೆ ರಾಜ್ಯ BJP ನಿಯೋಗ ಧರ್ಮಸ್ಥಳ ಕ್ಷೇತ್ರಕ್ಕೆ ಭೇಟಿಯನ್ನ ನೀಡಿ ದೇವರ ದರ್ಶನವನ್ನ ಪಡೆದಿದೆ. BJP ಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ BJP ನಾಯಕರಾಗಿರೋ ಸಿಟಿ ರವಿ, ಛಲವಾದಿ ನಾರಾಯಣಸ್ವಾಮಿ, ಸಂಸದ ಬ್ರಿಜೇಶ್ ಚೌಟ್, ಶಾಸಕರುಗಳಾಗಿರೋ ವೇದವ್ಯಾಸ ಕಾಮತ್, ಹರೀಶ್ ಪೂಂಜಾ, ಭಗೀರಥಿ ಮುರುಳ್ಯ, ಉಮಾನಾಥ್ ಕೋಟ್ಯಾನ್, ಭರತ್ ಶೆಟ್ಟಿ, ಪ್ರತಾಪ್ ಸಿಂಹ ನಾಯಕ್, ಯಶ್ಪಾಲ್ ಸುವರ್ಣ ಹಾಗೂ ವಿಧಾನ ಪರಿಷತ್ ವಿಪಕ್ಷ ನಾಯಕರು, BJP ಶಾಸಕರು, ಸಂಸದರು, ವಿಧಾನ ಪರಿಷತ್ನ ಸದಸ್ಯರು, ಪಕ್ಷದ ವಿವಿಧ ಪದಾಧಿಕಾರಿಗಳು ಭೇಟಿಯನ್ನ ನೀಡಿ ದೇವರ ದರ್ಶನವನ್ನ ಪಡೆದು ಧರ್ಮಾಧಿಕಾರಿಯಾಗಿರೋ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದೆ. ಹಾಗೇನೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಶಾಲು ಹಾರ ಹಾಕಿ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದಿದೆ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ನಡೀತಾ ಇರೋ ಷಡ್ಯಂತ್ರಗಳನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಈ BJP ನಿಯೋಗ ಹೇಳಿದೆ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅಷ್ಟೇ ಅಲ್ಲ, BJP ಯ ಯಲಹಂಕ ಕ್ಷೇತ್ರದ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ನೆಲಮಂಗಲ ಟೋಲ್ನಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಸ್ಥಳ ಚಲೋ ಅಭಿಯಾನವನ್ನ ಹಮ್ಮಿಕೊಂಡಿದ್ರು. ಎಲ್ಲ BJP ನಾಯಕರಿಗಿಂತನೂ ಒಂದು ಸ್ಟೆಪ್ ಮುಂದೆ ಹೋಗಿರೋ ಯಲಹಂಕ ಶಾಸಕ ವಿಶ್ವನಾಥ್ ಅವರು ಸಾಕ್ಷಿದಾರ ಭೀಮನ ಹೆಸರನ್ನ ಮಾಧ್ಯಮಗಳ ಮುಂದೆ ಹೇಳಿ ಭೀಮನಿಗೆ ರಾಜ್ಯಾರೋಷವಾಗಿ ಬೆದರಿಕೆಯನ್ನ ಹಾಕಿ ನಾನು ಸೌಜನ್ಯ ಪರ, ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳಿದ್ರು. ಇಷ್ಟೆಲ್ಲ ಹೇಳಿದ್ದ ಇವರು ಕೊನೆಗೆ ವೀರೇಂದ್ರ ಹೆಗ್ಡೆ ಅವರ ಆಶೀರ್ವಾದವನ್ನ ಪಡೆದು ವಾಪಸ್ ಬಂದಿದ್ರು. ಆದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳಿದ್ದಕ್ಕಾದ್ರೂ ಸೌಜನ್ಯ ತಾಯಿಯನ್ನ ಭೇಟಿ ಆಗ್ಬೇಕಲ್ವಾ? ಭೇಟಿ ಆಗ್ಲಿಲ್ಲ. ಇವರಷ್ಟೇ ಅಲ್ಲ, ಇಡೀ BJP ಪಟಾಲಂ ಸೌಜನ್ಯಗೆ ನ್ಯಾಯ ಸಿಗ್ಲಿ, ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತಾರೆ. ನಾವು ಸೌಜನ್ಯ ಪರ ಅಂತಾನೂ ಹೇಳ್ತಾರೆ. ಆದ್ರೆ ಇವರ ಹೇಳಿಕೆ ಜಸ್ಟ್ ಬಾಯಿ ಮಾತಿನಲ್ಲಷ್ಟೇ, ಅದು ಕೂಡ ಇವರ ನಡೆಗಳಿಂದಾನೇ ತಿಳಿಯುತ್ತೆ. ಈ BJP ನಾಯಕರುಗಳು ಬಾಯಿಯಲ್ಲಿ ಮಾತ್ರ ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತಾರೆ. ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳೋ ಈ BJP ನಾಯಕರು ಧರ್ಮಸ್ಥಳಕ್ಕೆ ಭೇಟಿಯನ್ನ ನೀಡಿದಾಗ ಜಸ್ಟ್ ವೀರೇಂದ್ರ ಹೆಗ್ಡೆ ಅವರನ್ನ ಅಷ್ಟೇ ಯಾಕೆ ಭೇಟಿ ಮಾಡ್ತಾರೆ? ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ ಹೇಳೋ ಇವರುಗಳು ಸೌಜನ್ಯ ಮನೆಯವರನ್ನ, ಸೌಜನ್ಯ ಅವರ ತಾಯಿಯನ್ನ ಯಾಕೆ ಭೇಟಿ ಮಾಡ್ಲಿಲ್ಲ? ಸೌಜನ್ಯಗೆ ನಿಜಕ್ಕೂ ನ್ಯಾಯ ಸಿಗ್ಬೇಕು ಅನ್ನೋದು ಈ BJP ಅವರಿಗೆ ಇದೆಯಾ? ನಿಮ್ಗೆ ನಿಜಕ್ಕೂ ಈ ಮನಸ್ಥಿತಿ ಇದ್ದಿದ್ರೆ ನೀವು ನಿಜಕ್ಕೂ ಕೂಡ ತನಿಖೆಗೆ ಅಡ್ಡಿಪಡಿಸ್ತಾ ಇರ್ಲಿಲ್ಲ. ಇದರಿಂದಾನೇ ತಿಳಿಯುತ್ತೆ ನಿಮಗೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅನ್ನೋದಿಲ್ಲ, ಅದು ಜಸ್ಟ್ ಹೇಳಿಕೆಗೆ ಮಾತ್ರ ಸೀಮಿತ ಅನ್ನೋದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ನಿಮ್ಗಿರೋದು ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅನ್ನೋದಲ್ಲ, ಬದಲಾಗಿ ಆ ಕುಟುಂಬವನ್ನ ಕಾಪಾಡಬೇಕು ಅನ್ನೋ ಬಯಕೆ ನಿಮ್ಮಲ್ಲಿದೆ. ಹಾಗಾಗಿ ಇಡೀ BJP ನಾಯಕರ ತಂಡನೇ ಧರ್ಮಸ್ಥಳದತ್ತ ಹೆಜ್ಜೆ ಹಾಕಿ ಹೆಗ್ಡೆ ಅವರ ಆಶೀರ್ವಾದವನ್ನ ಪಡೆದಿದೆ. ನಿಮ್ಮ ಈ ನಡೆಯಿಂದಾನೇ ನೀವು ಯಾರ ಪರ, ನಿಮ್ಮ ನಿಲುವು ಏನು ಅನ್ನೋದು ತಿಳಿಯುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.